ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಮಂತ್ರಗಳನ್ನು ಹೇಳ್ತಿರ್ತಕ್ಕಂಥವರು ಮಂತ್ರಶಕ್ತಿ ಅವರ ದೇಹದಲ್ಲಿ, ಮನಸ್ಸಿನಲ್ಲಿ, ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಆಗಿದೆ, ಅದರದ ಅಂದರೆ ಮಂತ್ರದ ಅನುಭವವನ್ನು ಮಂತ್ರದ ಅನುಭವವನ್ನು ಯಾವ ರೀತಿಯಾಗಿ ತಿಳಿತಕ್ಕಂಥದ್ದು, ಮಂತ್ರವನ್ನು ಹೇಳ್ತಕ್ಕಂಥವರಿಗೆ ಮಂತ್ರಶಕ್ತಿಯ ಅನುಭವದ ಬಗೆಗೆ ಯಾವ ವಿಚಾರಗಳು ತಿಳಿಯುತ್ತೆ, ಅದರಿಂದ ಮಂತ್ರಶಕ್ತಿಯ ಬಗ್ಗೆ ಅರಿವು ಬರುತ್ತೆ ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮಂತ್ರಶಕ್ತಿಯೇ ದೈವಶಕ್ತಿ ಆಗಿದೆ. ಅಂತಹ ಸಂದರ್ಭದಲ್ಲಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆ ದೈವಶಕ್ತಿಯ ಕೃಪೆ ಎಂಬತಕ್ಕಂಥದ್ದು ಮನುಷ್ಯರಿಗೆ ಲಭ್ಯ ಲಭ್ಯವಾಗಿದ್ದಲ್ಲಿ ಲಭ್ಯವಾಗಿದ್ದರೆ ಭಕ್ತರಿಗೆ ಲಭ್ಯವಾಗಿರ್ತಕ್ಕಂತಹ ಸಂದರ್ಭಗಳಿದ್ದರೆ ಆ ಸಂದರ್ಭಗಳು ಯಾವ ರೀತಿಯಾದಂತಹ ಅನುಭವಗಳನ್ನು ನೀಡುತ್ತವೆ, ಆ ಅನುಭವಗಳು ಆಗಿದ್ರೂ ಕೂಡ ಎಷ್ಟೋ ಜನರಿಗೆ ತಿಳಿದೇ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಒಂದು ಅನುಭವವನ್ನು ಗುರುತು ಮಾಡ್ತಕ್ಕಂಥದ್ದು ಹೇಗೆ, ಮಂತ್ರಗಳ ಅನುಭವಗಳು ಮತ್ತು ಫಲಗಳು ಲಭ್ಯವಾಗೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಜೊತೆಗೆ ವಿಡಿಯೋದಲ್ಲಿನ ವಿಷಯಗಳನ್ನು ಅವಲೋಕಿಸಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಮಂತ್ರ ಜಪತಪವನ್ನು ಮಾಡ್ತಕ್ಕಂಥವ್ರು ಈ ಅಂಶಗಳನ್ನು ಗಮನಿಸಿದರೆ ದೈವಶಕ್ತಿಯ ಬಲ ಇರೋದನ್ನು ಕಂಡುಹಿಡಿಬೋದು ಮತ್ತು ಪತ್ತೆ ಮಾಡ್ಬೋದು. ಮತ್ತು ಮಂತ್ರಶಕ್ತಿಯನ್ನು ಹೇಳ್ತಕ್ಕಂಥ ವಿಧಾನದಲ್ಲಿ, ಕೇಳ್ತಕ್ಕಂಥ ವಿಧಾನದಲ್ಲಿ, ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಹೆಚ್ಚು ಮನಸ್ಥಿತಿ ದೃಢವಾಗುತ್ತೆ, ಶಕ್ತಿ ಲಭ್ಯ ಆಗುತ್ತೆ. ಆ ಒಂದು ಕಾರ್ಯದಲ್ಲಿ ಯಾವಾಗಲೂ ಕೂಡ ನಿರಂತರವಾಗಿ ಸಾಗಲಿಕ್ಕೆ ಒಂದು ಬಲ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ವಿಡಿಯೋ ನಿಮಗೆ ಈ ವಿಡಿಯೋವನ್ನು ನೋಡಿದ ನಂತರ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಲಭ್ಯ ಇದೆ ಚಾನಲ್ನಲ್ಲಿ. ಆಧ್ಯಾತ್ಮಿಕ ಜ್ಞಾನವರ್ಧಕ ಇದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವಲ್ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಬಳಸಬಹುದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಯಂತ್ರ ರಚನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ಫೀಲ್ಡ್ ವಿಚಾರದಲ್ಲಿ ಮುಂದುವರಿಯೋಣ. ಗಮನಿಸಿ, ಯಾವುದೇ ಒಂದು ಮಂತ್ರವನ್ನ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ಪ್ರಥಮವಾಗಿ ಸುರಕ್ಷತೆ ಇಲ್ಲದೆ ಮಂತ್ರವನ್ನ ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅನುಭವಗಳು ಬರೋದಿಲ್ಲ, ಬದಲಿಗೆ ಆ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದಾಗತ್ತೆ. ಪೂಜಾ ಕೈಂಕರ್ಯ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿಗಳಾಗೋದಿಲ್ಲ, ಮಂತ್ರ ಹೇಳಲಿಕ್ಕೆ ಯಾವುದೇ ಅಡ್ಡಿ ಆಗೋದಿಲ್ಲ. ಆದರೆ ಆ ಮಂತ್ರದಿಂದ ಯಾವ ರೀತಿ ಕೂಡ ಫಲ ನಿಮಗೆ ಲಭ್ಯ ಆಗ್ತಾ ಇಲ್ಲ. ಅಂದರೆ ಆ ಫಲ ಲಭ್ಯ ಆಗದೆ ನಿಮ್ಮ ಕಷ್ಟಗಳು ಹಾಗೆ ಉಳಿತಕ್ಕಂಥದ್ದು, ನಿಮಗೆ ಆಧ್ಯಾತ್ಮಿಕ ಪ್ರಗತಿ ಆಗೋದಿಲ್ಲ, ಅಥವಾ ಯಾವುದೋ ಒಂದು ಹಣಕಾಸಿನ ಅನುಕೂಲ ಆಗೋದಿಲ್ಲ. ಜೀವನದಲ್ಲಿ ಯಾವುದು ಕಾರ್ಯ, ಉದ್ಯೋಗ, ಯಾವುದು ಹಣ ಅರ್ಜನೆಗೆ ಸಂಬಂಧಪಟ್ಟಂತೆ ಯಾರು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ರು ಅದರಲ್ಲಿ ಪ್ರಗತಿ ಲಭ್ಯ ಆಗೋದಿಲ್ಲ. ಆದರೆ ನಿಮಗೆ ಪೂಜೆಗೆ ಅಡ್ಡಿ ಆಗೋದಿಲ್ಲ, ಮಂತ್ರ ಹೇಳಲಿಕ್ಕೆ ಅಡ್ಡಿ ಆಗೋದಿಲ್ಲ, ಮಂತ್ರಗಳನ್ನು ಹೇಳ್ತೀರ, ಪೂಜೆಯನ್ನು ಮಾಡ್ತೀರ, ಆದರೆ ಯಾವುದೇ ಪ್ರತಿಫಲ ದೊರೆಯೋದಿಲ್ಲ. ಅಂದರೆ ಆ ಮಂತ್ರಗಳನ್ನು ಹೇಳಲಿಕ್ಕೆ ಮತ್ತು ಪೂಜೆ ಕೈಂಕರ್ಯಗಳನ್ನು ಮಾಡಲಿಕ್ಕೆ ಯಾವುದಾದ್ರೂ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ದೇಹದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಜೀವನದಲ್ಲಿರ್ಬೋದು, ನೆಗೆಟಿವಿಟಿ ಆತ್ಮಗಳಿದ್ರೆ ತೊಡಕನ್ನು ಉಂಟು ಮಾಡೋದಿಲ್ಲ. ಏಕೆಂದರೆ ಯಾವುದೋ ಸುರಕ್ಷತೆ ಇಲ್ಲದೆ ನೀವು ಮಾಡುವ ಕಾರಣದಿಂದ ಆ ಮಂತ್ರದ ಫಲವನ್ನು ನಾವು ಸುಲಭವಾಗಿ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ನಿಮಗೆ ಮಂತ್ರ ಹೇಳಲಿಕ್ಕೆ ತೊಂದರೆ ಕೊಡೋದಿಲ್ಲ, ಬದಲಿಗೆ ಪೂಜೆ ಮಾಡಲಿಕ್ಕೆ ತೊಂದರೆ ಕೊಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಫಲ ಎಲ್ಲ ಕೂಡ ನಿಮಗೆ ಸಿಗೋದಿಲ್ಲ, ಬೇರೆ ಆತ್ಮಗಳಿಗೆ ಬೇರೆ ಎನರ್ಜಿ ಇದ್ದರೆ ಅಂಥವರು ಅದನ್ನು ಸ್ವೀಕರಿಸ್ತಕ್ಕಂಥದ್ದಾಗತ್ತೆ. ಈ ರೀತಿಯಾಗಿ ಅನುಭವಗಳು ತಮಗೆ ಆಗಿದ್ರೆ ಇದು ಕೂಡ ಮಂತ್ರಶಕ್ತಿಯ ಅನುಭವವೇ ಆಗಿರುತ್ತೆ. ಆದರೆ ಆ ಅನುಭವ ಅಂತ ಫಲ ಎಂಬತಕ್ಕಂಥದ್ದೇನಿದೆ ಅದು ನಿಮಗೆ ಲಭ್ಯ ಆಗಿರೋದಿಲ್ಲ. ಆದರೆ ಇಂಥ ಘಟನೆ ನಡೆಯೋದ್ರ ಬಗ್ಗೆ ತಿಳುವಳಿಕೆ ನಿಮಗಿರುತ್ತೆ. ಇದು ಒಂದಂಶವಾದರೆ, ಮತ್ತೊಂದು ಅಂಶದಲ್ಲಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆ ಶುಚಿತ್ವ, ಸಕಾರಾತ್ಮಕತೆ ಇದರ ಜೊತೆಗೆ ನಿಮ್ಮ ಕುಟುಂಬದ ಮನೆ ದೈವ ಅಥವಾ ಕುಲದೈವದ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಇಷ್ಟಾರ್ಥಗಳ ನೆರವೇರಿಕೆಗೆ ನೀವೇನಾದ್ರು ಪ್ರಾರ್ಥನೆ ಮಾಡಿದರೆ ಅಥವಾ ಕಷ್ಟಗಳ ನಿವಾರಣೆ ಆಗಲಿಕ್ಕೆ ನೀವು ಪ್ರಾರ್ಥನೆ ಮಾಡಿದ್ರೆ ನೂರರಲ್ಲಿ ಇಪ್ಪತ್ತೈದು ಪ್ರತಿಶತವಾದರೂ ಕೂಡ ಆ ಸಮಸ್ಯೆಗಳು ದೂರ ಆಗುವುದು ಮತ್ತು ಇಷ್ಟಾರ್ಥಗಳ ನೆರವೇರಿಕೆಗೆ ನಿಮಗೆ ಶಕ್ತಿ ಸಿಗ್ತಕ್ಕಂಥದ್ದು, ಮನಸ್ಥಿತಿ ಆಗ್ತಕ್ಕಂಥದ್ದು, ಅನುಕೂಲ ಆಗ್ತಕ್ಕಂಥದ್ದು. ಯಾವುದೋ ಒಂದು ಪ್ರವಾಸಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರಿ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀರಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ಅಂತಹ ಒಂದು ಕಾರ್ಯಕ್ರಮಗಳಿಗೆ ಹೋಗಿ ಬರ್ತಕ್ಕಂಥದ್ದು. ಆದರೆ ನೀವು ಅಪೇಕ್ಷಿಸಿದಂಥ ಫಲ ಸಿಗದೇ ಇರ್ಬೋದು, ಅಪೇಕ್ಷಿಸಿದಂತಹ ಯಾವುದೇ ರೀತಿಯಾದಂಥ ಅನುಕೂಲಗಳು ಸಿಗದೇ ಇರ್ಬೋದು. ಆ ಸಂದರ್ಭದಲ್ಲೂ ಕೂಡ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದು ಕೂಡ ದೈವಶಕ್ತಿಯ ಅನುಗ್ರಹ ಮತ್ತು ಮಂತ್ರಶಕ್ತಿಯ ಫಲ ಆಗಿರುತ್ತೆ. ಈ ರೀತಿಯಾದಂಥ ಒಂದು ದೈವಿಕ ಮಂತ್ರಶಕ್ತಿಯ ಅನುಭವವನ್ನು ಕೂಡ ನೀವು ಪಡೆಯಬಹುದು. ನಂತರದಲ್ಲಿ ಇದು ಸಾಮಾನ್ಯವಾಗಿ ಮನುಷ್ಯ ಜೀವನ ಆಚರಣೆಯನ್ನು ಮಾಡ್ತಾ, ಭೌತಿಕ ಆಚರಣೆಯನ್ನು ಮಾಡ್ತಾ ಇಷ್ಟಾರ್ಥಗಳ ನೆರವೇರಿಕೆಗೆ ಇರ್ತಕ್ಕಂಥ ಭಕ್ತರ ಸಂಗತಿ ಇದಾಗಿದೆ. ನಂತರದಲ್ಲಿ ಪೂಜೆ ಕೈಂಕರ್ಯಗಳು ಜೊತೆ ಈ ವ್ರತ ಜಪ ಜಪ ಅನ್ನೋದ್ರ ಬದಲಿಗೆ ವ್ರತ ಅನ್ನೋದ್ರ ಬದಲಿಗೆ ವಿಚಿತ್ರವಾದ ಒಂದು ಪದ ಬಳಸ್ದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಮಂತ್ರ ಜಪ ಅಥವಾ ವ್ರತ ಅಂತ ಹೇಳಿ ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಅಧಿಕವಾದಂತಹ ಆ ಧಾರ್ಮಿಕ ಕಾರ್ಯಗಳನ್ನು, ಅನುಭವಗಳನ್ನು ಆಚರಣೆ ಮಾಡ್ತಾ ಇದ್ರೆ ಅವ್ರಿಗೇನು ಯಶಸ್ಸು ಸಿಗ್ತಾ ಇರುತ್ತೆ ಅದು ಕೂಡ ಭಕ್ತಿಯ ಮಂತ್ರದ ಅನುಭವ ಆಗಿರುತ್ತೆ. ಈ ಅಂಶವನ್ನು ಕೂಡ ಯಾರು ಅನುಭವಿಸ್ತಾ ಇರ್ತೀರಾ ಅವರು ಗಮನಿಸ್ಬೋದು. ನಂತರದಲ್ಲಿ ದುಷ್ಟಗಳ, ಕಷ್ಟಗಳ, ಈ ಒಂದು ಹಾನಿಕಾರಕ ಸ್ಥಿತಿಗಳ ನಷ್ಟಕ್ಕೋಸ್ಕರ ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರೆ ಆ ಒಂದು ಸಮಸ್ಯೆಗಳೇನಿರ್ತಾವೆ ಅದು ಪೂರ್ಣ ರೀತಿಯಲ್ಲಿ ಆಗದಿದ್ರು ಕೂಡ ಒಂದು ಅರ್ಧ ಪ್ರಮಾಣದಲ್ಲಿ ಅಥವಾ ಇಷ್ಟು ಮೂವತ್ತು ಪ್ರತಿಶತ, ಅರವತ್ತು ಪ್ರತಿಶತ ಹೀಗೆ ಪ್ರತಿಶತ ರೂಪದಲ್ಲೂ ಕೂಡ ಅದು ಗುಣ ಆಗಿದ್ರೆ, ಸಮಸ್ಯೆಗಳು ನಿವಾರಣೆ ಆಗಿದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ಮಂತ್ರದ ಫಲ ನಿಮಗೆ ಲಭ್ಯವಾಗಿದೆ, ಅದು ಅನುಭವ. ಏಕೆಂದರೆ ಅದು ನಿಮ್ಮ ಮೇಲ್ನೋಟಕ್ಕೆ ಮನುಷ್ಯ ಸ್ಥಿತಿಗೆ ಗೊತ್ತಾಗ್ದಿದ್ರೆ, ಏಕೆಂದರೆ ದೇಹದಲ್ಲಿ ಕಷ್ಟಗಳಾಗುವಾಗ, ಮನಸ್ಸಿಗೆ ಕಷ್ಟ ಆಗುವಾಗ, ಜೀವನದಲ್ಲಿ ಕಷ್ಟ ಆಗುವಾಗ ಜೀವ ಸ್ವಯಂ ತನ್ನನ್ನು ತಾನು ಯಥಾಪ್ರಕಾರವಾಗಿ ಗಮನಿಸಲಿಕ್ಕೆ ಹೋಗೋದಿಲ್ಲ. ಆದರೆ ಅದಕ್ಕೆ ಅರಿವಿರುತ್ತೆ, ಇಂಥ ಘಟನೆಗಳು ನಡೀತಾ ಇದ್ದ, ಈ ಥರ ಪರಿವರ್ತನೆ ಆಗ್ತಾ ಇದೆ, ಫಲಗಳು ಲಭ್ಯ ಆಗ್ತಾ ಇದೆ, ನನಗೆ ಇದರಿಂದ ಅನುಕೂಲ ಆಗ್ತಾ ಇದೆ, ಈ ಅನುಭವ ಅದಕ್ಕಾಗಿರುತ್ತೆ. ಹಾಗಾಗಿ ನೀವು ಮೇಲ್ಮಟ್ಟದ ಇಂಥ ವಿಷಯಗಳನ್ನು ತಿಳಿದಂಥ ಸಂದರ್ಭದಲ್ಲಿ ಆ ಮಂತ್ರಶಕ್ತಿ ಹೇಗೆ ಫಲ ಕೊಡ್ತವೆ, ಅದರ ಅನುಕೂಲ ಹೇಗೆ ಲಭ್ಯ ಆಗುತ್ತೆ ಎಂಬತಕ್ಕಂಥದ್ದನ್ನು ನೀವು ಗಮನಿಸ್ಬೋದು. ಇಲ್ಲಿ ವ್ರತಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಸಂಕಲ್ಪಗಳಾಗ್ತವೆ, ದಾನ ಧರ್ಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಕಲ್ಪಗಳಾಗ್ತವೆ, ಅಥವಾ ಉಪವಾಸ ವ್ರತಾದಿಗಳನ್ನು ಮಾಡಿದಂಥ ಪಕ್ಷದಲ್ಲಿ ಶುದ್ಧತೆ ಮತ್ತು ದೈವಿಕ ಅನುಗ್ರಹ ಅಥವಾ ಪಿತೃಗಳ ಅನುಭವ ಅನುಗ್ರಹ ಇರುತ್ತೆ. ಆ ಕಾರಣದಿಂದ ಯಾವುದೇ ರೀತಿಯಾದಂಥ ಆ ಒಂದು ಮಂತ್ರ ಫಲ ಇನ್ನೊಬ್ರು ಕದ್ ಕದಿಯೋದಿಕ್ಕೆ ಅಥವಾ ಯಾವುದೋ ರೂಪದಲ್ಲಿ ಪರಿವರ್ತನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ನಿಮಗೆ ಆ ಫಲ ಲಭ್ಯ ಆಗುತ್ತೆ. ಇದಕ್ಕೆ ಮುಂದುವರೆದು ಯಾರು ಶುದ್ಧಾಚರಣೆ, ರಕ್ಷಣೆ, ದೈವಿಕಾಚರಣೆ, ಮಂತ್ರಗಳ ಜಪ ಅಥವಾ ಯಾವುದೋ ರೂಪದಲ್ಲಿ ಒಂದು ದೈವಿಕ ಆಚರಣೆಗಳನ್ನು ಮಾಡ್ತಾ ಇದ್ರೆ, ಮನಸ್ಥಿತಿಯಲ್ಲಿದ್ದರೆ, ಯಮ ನಿಯಮಾದಿಗಳನ್ನು ಏನಾದರೂ ಪಾಲಿಸ್ತಾ ಇದ್ದು ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ರೆ, ಆಧ್ಯಾತ್ಮಿಕವಾಗಿ ಇರ್ತಕ್ಕಂಥವ್ರು ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ದು ಮಂತ್ರದ ಫಲವನ್ನು ಪಡಿತಕ್ಕಂಥ ಅನುಭವ ಇವರಿಗೆ ತೀರ ಭಿನ್ನವಾಗಿ ಮತ್ತು ಸಕಾರಾತ್ಮಕವಾಗಿ ಯಥೇಚ್ಛವಾಗಿ ಅಂದರೆ ಹೆಚ್ಚಿನ ಮಟ್ಟದಲ್ಲಿ ಅನುಭವ ಲಭ್ಯ ಆಗುತ್ತೆ. ಹೇಗೆಂದರೆ ಬೇಕಾದಂಥ ಸುರಕ್ಷತೆ ಕೂಡ ಲಭ್ಯ ಆಗಿದೆ, ಬೇಕಾದಂಥ ದೇಹದಲ್ಲಿ ಆರೋಗ್ಯ ಕೂಡ ಇದೆ, ಮಾನಸಿಕ ಪ್ರಾಬಲ್ಯತೆ ಇದೆ, ಜೀವನದಲ್ಲೂ ಕೂಡ ಅಂಥ ಸಕಾರಾತ್ಮಕ ವಾತಾವರಣ ಇರುತ್ತೆ. ಅದರಿಂದ ನೇರವಾಗಿ ದೈವಶಕ್ತಿಯ ಕನೆಕ್ಟಿವಿಟಿ, ಆ ಮಂತ್ರಶಕ್ತಿಯ ಕನೆಕ್ಟಿವಿಟಿ ಎಂಬತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ದೇಹದಲ್ಲಿ ಆಹ್ಲಾದಕರ ಮತ್ತು ಶಕ್ತಿ ಲಭ್ಯ ಆಗುತ್ತೆ. ನಂತರದಲ್ಲಿ ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಕಾಂತಿಯಿಂದ ಈ ಪಂಚೇಂದ್ರಿಯಗಳು ಎಂಬತಕ್ಕಂಥದ್ದೇನಿದೆ, ಆ ಪಂಚೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಆ ಕಾಂತಿಯಿಂದ ಹೊಳಿತಕ್ಕಂಥದ್ದಾಗತ್ತೆ. ಅಂದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಬಾಧೆ ಇರೋದಿಲ್ಲ, ದುಗುಡ ಇರೋದಿಲ್ಲ, ಆತಂಕ ಇರೋದಿಲ್ಲ, ನೋವಿರೋದಿಲ್ಲ, ಸಂಕಟಗಳಿರೋದಿಲ್ಲ, ಹಾನಿಕಾರಕ ಏನಂಶಗಳಿರೋದಿಲ್ಲ. ಕೇವಲ ಉತ್ಸಾಹ, ಸಂತೋಷ, ಶಾಂತಿ, ಆ ಒಂದು ಸುಮಧುರ ಸ್ಥಿತಿ ಎಂಬತಕ್ಕಂಥದ್ದನ್ನು ನಾವೇನು ಕಾಣ್ತೇವೆ, ಆಹ್ಲಾದಕರ ಸ್ಥಿತಿ ಏನು ನಾವು ಕಾಣ್ತೇವೆ, ಆ ಸ್ಥಿತಿಯನ್ನು ಕಾಣ್ಬೋದು. ಇದು ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥದ್ದು. ಜೊತೆಗೆ ಅದಕ್ಕೆ ಮೀರಿ ನಡೀತಕ್ಕಂತಹ ಒಂದು ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ, ಕಾರಣ ಶರೀರಕ್ಕೆ ಸಂಬಂಧಪಟ್ಟಂತೆ, ದೈವಿಕ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ಜ್ಞಾನಗಳು, ಹೊಸ ಹೊಸ ವಿಷಯಗಳು ಮತ್ತು ಶಕ್ತಿಯ ಸಂಪರ್ಕ, ದೈವಿಕ ಶಕ್ತಿಯ ಸಂಪರ್ಕ, ದೈವಿಕ ಶಕ್ತಿಯ ಊರ್ಜೆ, ದೈವಿಕ ಶಕ್ತಿಯ ಆಶೀರ್ವಾದ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿ ಚಕ್ರಗಳ ಜಾಗೃತಿಯಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ವಿದ್ಯೆಗಳ ಪ್ರಾಪ್ತಿಯಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಆ ಮನುಷ್ಯನಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಬರ್ತಕ್ಕಂತಹ ಸಮಾಜ ಮತ್ತು ಧಾರ್ಮಿಕತೆಯಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂತಹ ಕಾರ್ಯವೈಖರಿಗಳು ಕೂಡ ಜೀವಕ್ಕೆ ಲಭ್ಯ ಆಗ್ತಾ ಇರ್ತಾರೆ. ಈಗ ಮಂತ್ರ ಹೇಳ್ತಕ್ಕಂಥ ವಿಧಾನದಲ್ಲಿ ರಕ್ಷಣೆ ಸಿಕ್ಕಿದೆ, ಅದರ ಪ್ರಬಲತೆ ಹೆಚ್ಚಾಗಿದೆ, ದೈವಿಕ ಕೃಪೆ ಸಿಕ್ಕಿದೆ. ಇದು ಯಾವ ವಿಭಾಗದಲ್ಲಿ? ಯಮ, ನಿಯಮ ಜೊತೆಗೆ ಭಕ್ತಿ ಆಚರಣೆ ಜೊತೆಗೆ ಧ್ಯಾನಾಭ್ಯಾಸ ಜೊತೆಗೆ ಯೋಗವನ್ನು ಕೂಡ ಮಾಡ್ತಾ ಇದ್ರೆ, ಜೊತೆಗೆ ಒಂದು ವೇಳೆ ಯೋಗ್ಯವಾದಂಥ ಮುದ್ರಾಭ್ಯಾಸಗಳನ್ನು ಕೂಡ ಮಾಡ್ತಾ ಇದ್ರೆ ಹೆಚ್ಚಿನ ಯಥೇಚ್ಛ ಶಕ್ತಿ ಮಂತ್ರಗಳ ಮೂಲಕ ಲಭ್ಯ ಆಗುತ್ತೆ. ಏಕೆಂದರೆ ಯಾವ ಮಂತ್ರವನ್ನು ಹೇಳ್ತಾ ಇರೋದು ಮಂತ್ರಶಕ್ತಿಯೇ ದೈವಶಕ್ತಿ ಆಗಿರುತ್ತೆ. ಆ ಕಾರಣದಿಂದ ದೈವಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಇರುವ ಕಾರಣದಿಂದ ಈ ಒಂದು ಜೀವನದಲ್ಲಿ ಆಹ್ಲಾದಕರ ಸುಮಧುರ ಸ್ಥಿತಿ ಮತ್ತು ಆನಂದಪೂರ್ಣ ಸ್ಥಿತಿ ಆ ಜೀವಗಳಿಗೆ ಪ್ರಾಪ್ತಿಯಾಗುತ್ತೆ. ಹೀಗೆ ನೀವು ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ನೀವು ನೋಡಿದ್ರೆ ತುಂಬ ಅನುಕೂಲ. ಒಂದು ವೇಳೆ ನೀವು ಮಂತ್ರವನ್ನು ಹೇಳ್ತಾ ಇದ್ದರೆ ಯಾವುದೇ ಫಲ ಲಭ್ಯ ಆಗ್ತಾ ಇಲ್ಲ, ಬದಲಿಗೆ ಯಾವುದೋ ಕಷ್ಟ ಕಾರ್ಪಣ್ಯಗಳು ಲಭ್ಯ ಆಗ್ತಾ ಇದ್ದಾವೆ ಅಂದರೆ ಅದರ ಜೊತೆಗೆ ಗಮನಿಸಿ ಮಂತ್ರದ ಫಲವನ್ನು ಅನ್ಯ ಶಕ್ತಿಗಳು ಪಡೆಯೋದ್ರ ಜೊತೆಗೆ ಬಲಯುತವಾಗಿ ನಿಮ್ಮ ಜೀವವನ್ನು ಕೂಡ ಕಬ್ಜಿಗೆ ತೆಗೆದುಕೊಳ್ತಕ್ಕಂತಹ ಕಾರ್ಯಾವಳಿಗಳಲ್ಲಿ ಈ ರೀತಿಯಾಗಿ ಬಾಧೆಗಳು ಕೂಡ ಉಂಟಾಗ್ತಾ ಇರುತ್ತೆ. ಏಕೆಂದರೆ ನಿಮ್ಮ ಜೀವ ಕೂಡ ಎಲ್ಲ ರೀತಿಯ ಜೀವಗಳಂತೆ ಇರುತ್ತೆ. ತೊಂದರೆ ಕೊಡ್ತಕ್ಕಂಥವ್ರು ಏನು ಶಕ್ತಿ ಇರುತ್ತೆ, ಅದಕ್ಕಿಂತ ಹೆಚ್ಚಿನ ಮಿಗಿಲಾದಂಥ ಶಕ್ತಿ ಮನುಷ್ಯ ಜೀವಗಳಿಗಿರುತ್ತೆ. ಆಗ ಅವುಗಳು ಕೂಡ ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯದಲ್ಲಿ ಜಾಗೃತಿ ಆಗ್ತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಕ್ಲಾಶಸ್ ಉಂಟಾಗ್ತಾ. ಹಾಗಾಗಿ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹಾನಿಕಾರಕ ಘಟನಾವಳಿಗಳು ಕೂಡ ನಡೀತಾವೆ ಕ್ಲಾಶಸ್ ಕಾರಣದಿಂದ. ಹಾಗೆಯೇ ಶಾಂತ ವಾತಾವರಣವೂ ಕೂಡ ನಡೀತಾ ಇರುತ್ತೆ. ಇದರ ಹಿನ್ನೆಲೆಯನ್ನು ಗಮನಿಸ್ತಕ್ಕಂಥದ್ದು ಬೇಕು. ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಮಂತ್ರವನ್ನು ಹೇಳ್ತಕ್ಕಂಥ ಅದರ ಸಂಪೂರ್ಣ ಫಲ ನಿಮಗೆ ಲಭ್ಯ ಆಗಬೇಕು, ಆ ಅನುಭವ ನಿಮಗೆ ಲಭ್ಯ ಆಗಬೇಕು. ತೃಪ್ತಿ, ಸಮಾಧಾನ, ಶಾಂತಿ, ಏಳಿಗೆ, ಆ ನಿಮ್ಮ ಜೀವಕ್ಕೆ ಒಂದು ಪ್ರಬಲತೆ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗಬೇಕು. ಭಕ್ತಿಯಲ್ಲಿ ಹೆಚ್ಚಳಿಕೆ ಆಗಬೇಕು. ದೈವ ಕೃಪೆಯನ್ನು ನೀವು ಪ್ರಾಪ್ತಿಗೊಳಿಸ್ಕೋಬೇಕು ಮತ್ತು ದೈವವನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ ನಿಮಗೆ ಮನಸ್ಥಿತಿ ಸದಾ ಚೆನ್ನಾಗಿರಬೇಕು, ಉತ್ಸಾಹಯುಕ್ತವಾಗಿರ್ಬೇಕಂದ್ರೆ ಅವಶ್ಯವಾಗಿ ಎಂತಹ ಸಂದರ್ಭದಲ್ಲೂ ಕೂಡ ಭಗವಂತನನ್ನು ಮರೆಯದಿರಿ. ದೈವಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ. ಅವಶ್ಯವಾಗಿ ಇಂದಲ್ಲ ನಾಳೆ ಅಂಥ ಸಮಸ್ಯೆಗಳು ಅವಶ್ಯವಾಗಿ ದೂರ ಆಗ್ತವೆ. ಅದರ ಜೊತೆಗೆ ಯಾವುದೇ ಮಂತ್ರವನ್ನು ನೀವು ಸಕಾರಾತ್ಮಕವಾಗಿ ಹೇಳುವ ಕಾರಣದಿಂದ ಅದಕ್ಕೆ ಸುರಕ್ಷತೆ ಸಂಕಲ್ಪದ ಮೂಲಕ ಸುರಕ್ಷಾ ಕವಚವನ್ನು ನೀವು ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅವಶ್ಯಕ. ಯಾವಾಗ ನೀವು ಸುರಕ್ಷಾ ಕಂಕ ಕವಚವನ್ನು ಸಂಕಲ್ಪದ ಮೂಲಕ ನಿರ್ಮಾಣವನ್ನು ಮಾಡ್ಕೋತೀರಾ, ಆ ಸಂಕಲ್ಪಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ರಕ್ಷಣೆಗೆ ಸಂಕಲ್ಪವನ್ನು ಮಾಡಿ. ಮೊದಲು ಸಂಕಲ್ಪ ನಿರ್ಮಾಣ, ನಂತರದಲ್ಲಿ ಶಕ್ತಿ ತುಂಬುವಿಕೆ, ನಂತರದಲ್ಲಿ ಅದರ ರಕ್ಷಣೆಗೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ನೀವು ಮಾಡಿದಂಥ ಸಂದರ್ಭದಲ್ಲಿ ಆಗ ನೀವು ಹೇಳ್ತಕ್ಕಂಥ ಮಂತ್ರದ ಊರ್ಜೆ ನಿಮಗೆ ಸಕಾರಾತ್ಮಕವಾಗಿ ಪ್ರಾಪ್ತಿಯಾಗುತ್ತೆ. ಹೆಚ್ಚು ಹೆಚ್ಚು ಮಂತ್ರಗಳನ್ನು ಹೇಳಲು, ದೈವಿಕ ಆಚರಣೆಗಳನ್ನು ಮಾಡಲು, ಭಕ್ತಿ ಆಚರಣೆಯನ್ನು ಮಾಡಲು ಉತ್ಸಾಹ ಇರುತ್ತೆ. ಇದರಿಂದ ದೇಹ, ಮನಸ್ಸು, ಬುದ್ಧಿ, ಜೀವ, ಆತ್ಮ, ಈ ಒಂದು ನಿಮ್ಮ ಮನೆಯ ಪರಿಸರ ಮತ್ತು ನಿಮ್ಮ ಜೊತೆಗಿರ್ತಕ್ಕಂಥ ಜನರ ಪರಿಸರ ಇವೆಲ್ಲವೂ ಕೂಡ ಸಕಾರಾತ್ಮಕವಾಗಿ ದೈವಿಕ ರೂಪದಲ್ಲಿ ಇರಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.